ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಶುಭ. ವೀಕ್ಷಕರೇ, ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಬನ್ನಿ ಇವತ್ತಿನ ನಮ್ಮ ವಿಡಿಯೋ ಒಂದನ್ನು ಸ್ಟಾರ್ಟ್ ಮಾಡೋಣ. ಸೊ ನೀವೆಲ್ಲ ನೋಡೋ ಹಾಗೆ ತಮ್ಮನೇಲಿ ಏನಪ್ಪ ಅಂದರೆ ರೇಷನ್ ಕಾರ್ಡಲ್ಲಿ ಮತ್ತೆ ಇವಾಗ ಡೇಟ್ ಅನೌನ್ಸ್ ಮಾಡಿದ್ದಾರೆ, ಅಪ್ಲೈ ಮಾಡ್ಬೋದು ಅಂತ. ಏನಕ್ಕೆ ಅಂದರೆ ನೀವು ಆ್ಯಡ್ ಮಾಡ್ಬೋದು ಹೆಸರನ್ನ, ಇಲ್ಲ ಚೇಂಜ್ ಆಫ್ ಅಡ್ರೆಸ್ಸು, ಅಥವಾ ನಿಮ್ಮ ಹೆಂಡತಿ ಹೆಸರು ಹಾಕಿಸ್ಬೇಕು, ಮಕ್ಕಳ ಹೆಸ್ರು ಹಾಕಿಸ್ಬೇಕು, ಇಲ್ಲ ಕ್ಯಾನ್ಸಲೇಷನ್ ಮಾಡಿಸ್ಬೇಕು, ಯಾವುದೋ ಹೆಸರಿರತ್ತೆ ಅದನ್ನು ಕ್ಯಾನ್ಸಲ್ ಮಾಡಬೇಕು ಅಂತ ಇದ್ದರೆ ಅವೆಲ್ಲನೂ ಅಪ್ಡೇಟ್ ಅನ್ನೋದು ಇವಾಗ ಮತ್ತೆ ಮಾಡ್ಬೋದು ಅಂತ ಇವಾಗ ಸೆಕೆಂಡ್ ರೌಂಡ್ ಬಿಟ್ಟಿದ್ದಾರೆ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ. ಸೊ ಅದ್ರ ಬಗ್ಗೆ ಡೀಟೇಲಾಗಿ ಮಾತಾಡೋಣ. ಇದನ್ನು ಡೀಟೇಲಾಗಿ ತಿಳ್ಕೊಬೇಕಂದ್ರೆ ನೀವೇನು ಮಾಡಬೇಕು, ಪೂರ್ತಿ ವಿಡಿಯೋ ನೋಡಬೇಕು ಫಸ್ಟಿಂದ ಲಾಸ್ಟ್ವರೆಗೂ, ಮತ್ತು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಮತ್ತು ನನಗೆ ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಪುಟ್ಟು ಲೈಕ್ ಅನ್ನೋದು ಕೊಡಿ, ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಯಾರಿಗೂ ಏನೋ ಬೇಜಾರಾಗಲ್ಲ ಅನ್ಸುತ್ತೆ ಒಂದು ಸಬ್ಸ್ಕ್ರೈಬ್ ಮಾಡಿಬಿಟ್ರೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಓಕೆನಾ? ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಸೊ ಕರ್ನಾಟಕ ಗೌರ್ಮೆಂಟ್ ಅವರು ಮತ್ತೆ ಇವಾಗ ಅನೌನ್ಸ್ಮೆಂಟ್ ಮಾಡಿದ್ದಾರೆ, ಏನಂದರೆ ಹೆಸರನ್ನ ಆ್ಯಡ್ ಮಾಡಿಸ್ಕೋಬೋದು ಅಂದರೆ ಯಾವಾಗಿಂದ ಅಂದರೆ ಇದು ಜುಲೈ ಏಯ್ತಿಂದ ಜುಲೈ ತರ್ಟಿ ಫಸ್ಟ್ ತನಕನೂ ಓಪನ್ ಇರುತ್ತೆ ಈ ಅಪ್ಲಿಕೇಶನ್ನು. ಸೊ ಯಾರು ಬೇಕಾದರೂ ಇವಾಗ ಯೂಸ್ ಮಾಡ್ಕೋಬೋದು. ಇದು ಬರೀ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸಿಗೆ ಮಾತ್ರ ಅಲ್ಲ, A P L card holders ಯಾರ್ಯಾರು ಇರ್ತೀರಾ ಅವರು ಎಲ್ಲ ಆ್ಯಡ್ ಮಾಡಿಸ್ಕೋಬೋದು ಹೆಸರುಗಳನ್ನ, ಓಕೆನಾ? ಆನ್ಲೈನ್ ಅಪ್ಲೈ ಮಾಡ್ತೀನಿ ಅಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ವೆಬ್ಸೈಟ್ ಇದೆ. ಆ ವೆಬ್ಸೈಟಲ್ಲಿ ಏನಂದರೆ ಹೆಚ್ ಟಿ ಪಿ ಎಸ್ ಅಂತ ಹಾಕಿ ನಿಮ್ಗೆ ಆ್ಯಕ್ಚುಲಿ ಕಮೆಂಟ್ ಸೆಕ್ಷನಲ್ಲಿ ಹಾಕ್ತೀನಿ. ಏನಂದರೆ ಆಹಾರ dot K R dot N I C dot in ಅಂತ. ಇದ್ರ ಬಗ್ಗೆ ನಾನು ಕಮೆಂಟ್ ಸೆಕ್ಷನಲ್ಲಿ ಹಾಕಿರ್ತೀನಿ ವೆಬ್ಸೈಟ್ ಏನು ಅಂತ. ಆನ್ಲೈನಾಗೆ ನೀವು ಅಪ್ಲೈ ಮಾಡ್ಬೋದು. ಇಲ್ಲ ನಾನು ಅಪ್ಲೈ ಆನ್ಲೈನ್ ಅಪ್ಲೈ ಮಾಡೋಕ್ಕಾಗಲ್ಲ, ಸ್ವಂತವಾಗಿ ನಾನು ಇನ್ನೊಬ್ರು ಹೆಲ್ಪ್ ಬೇಕು ಅಂತಂದರೆ ನೀವು ಬೆಂಗಳೂರು ಒನ್ನಿಗೆ ಹೋಗ್ಬೋದು, ಅಥವಾ ನಿಮಗೆ ಗೊತ್ತಿರೋ ಸೆಂಟರ್ಸ್ಗಳೆಲ್ಲ ಇರುತ್ತಲ್ಲ, ಸೊ ಅಲ್ಲಿ ಹೋಗಿ ನೀವು ಹೆಲ್ಪ್ನ ಕೇಳಿದ್ರೆ ಅವ್ರು ಹೆಲ್ಪ್ ಮಾಡಿಕೊಡ್ತಾರೆ. ಬೆಂಗಳೂರು ಒನಲ್ಲಿ ಬೆಸ್ಟ್, ಬೆಂಗಳೂರು ಒನಲ್ಲೇ ಹೋಗಿ. ಎಷ್ಟೊಂದು ಜನಕ್ಕೆ ಗೊತ್ತಿರಲ್ಲ ಇದ್ರ ಬಗ್ಗೆ. ಸೊ ಬೆಂಗಳೂರು ಒನಲ್ಲಿ ಹೋಗಿ ನೀವು ಹಾಗೆ ಆನ್ಲೈನ್ ಅಪ್ಲಿಕೇಶನ್ನ ಸಬ್ಮಿಟ್ ಮಾಡ್ಬೋದು. ಮತ್ತು ಡಾಕ್ಯುಮೆಂಟ್ಸ್ ಅನ್ನೋದು ಪ್ರಾಪರ್ ಆಗಿರಬೇಕು, ಎಲ್ಲ ಆರ್ಡರಲ್ಲೇ ಇರಬೇಕು, ಓಕೆನಾ? ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ಮತ್ತೆ ನಿಮಗೆಲ್ಲ ಹೇಳ್ತೀನಿ. ನಾನು ಒಂದು ವಿಡಿಯೋ ಮಾಡಿದ್ದೆ ration card ಬಗ್ಗೆ, ಅದರಲ್ಲೂ ನಾನು ಹಾಕಿದ್ದೆ ಡಾಕ್ಯುಮೆಂಟ್ಸ್ ಏನು ಅಂತ. ಸೊ ಇದರಲ್ಲಿ ಮತ್ತೆ ಇನ್ನೊಂದ್ಸಲಿ ಡಾಕ್ಯುಮೆಂಟ್ಸ್ ಏನೇನು, ಪ್ರೊಸೀಜರ್ ಏನೇನು ಅಂತ ಹೇಳ್ತೀನಿ, ಓಕೆ? ಹೆಂಡ್ತಿದು ಅಥವಾ ಏನಾದರೂ ಗಂಡಂದು ಹೆಸರು ಆ್ಯಡ್ ಮಾಡಬೇಕು ಅಂತ ಅಂದರೆ ಅದ ರೇಷನ್ ಕಾರ್ಡ್ಗೆ. ಸೊ ನೀವೇನು ಮಾಡಬೇಕು, ರೇಷನ್ ಕಾರ್ಡ್ದು ಫೋಟೋ ತೊಗೊಂಡು ಹೋಗಬೇಕು, ಒಂದು ಫೋಟೋ ತೊಗೊಂಡು ಹೋಗಬೇಕು, ಯಾರು ಬೇಕೋ ಅದು. ಮತ್ತು ಹೆಂಡ್ತಿದು ಮತ್ತು ಗಂಡಂದು ಮ್ಯಾರೇಜ್ ಸರ್ಟಿಫಿಕೇಟ್ ಇರತ್ತಲ್ಲ ಅದು, ಮತ್ತು ಆಧಾರ್ ಕಾರ್ಡು ಕಂಪಲ್ಸರಿ ತೊಗೊಂಡು ಹೋಗಲೇಬೇಕು, ಆಯಿತಾ? ಮಕ್ಳದ್ದು ಆ್ಯಡ್ ಮಾಡಬೇಕು ಅಂದರೆ ಏನು, ಆರು ವರ್ಷ ಕೆಳಗಡೆ ಇದ್ದರೆ ನೀವು ಬರ್ತ್ ಸರ್ಟಿಫಿಕೇಟ್ನ ತೊಗೊಂಡು ಹೋಗಬೇಕಾಗತ್ತೆ. ಅದೇ ಆರು ವರ್ಷ ಮೇಲಿದ್ದರೆ ಮಕ್ಕಳು ನೀವೇನು ಮಾಡಬೇಕು, ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟ್ನ ತೊಗೊಂಡು ಹೋಗಬೇಕಾಗತ್ತೆ ರೇಷನ್ ಕಾರ್ಡಿಗೆ ಆ್ಯಡ್ ಮಾಡ್ಸೋಕ್ಕೆ. ಮತ್ತು ಎಲ್ಲರದು ಆಧಾರ್ ಕಾರ್ಡ್ ಅನ್ನೋದಿರಬೇಕು, ಮತ್ತು ಎಲ್ಲರದು ಫೋಟೋ ಅನ್ನೋದಿರಬೇಕು, ತೊಗೊಂಡು ಹೋಗಬೇಕು, ಓಕೆನಾ? ಆವಾಗ ನಿಮಗೆ ಈಸಿಯಾಗಿ ರಿಜಿಸ್ಟ್ರೇಷನ್ ಪ್ರೊ I mean ಈ ಪ್ರೋಸೆಸ್ಸು ಆಗತ್ತೆ. ಏನಂದರೆ ರೇಷನ್ ಕಾರ್ಡ್ ಪ್ರೋಸೆಸ್ಸು ಆಗುತ್ತೆ. ಇಷ್ಟೋ ತನಕ ನಾನು ಆ್ಯಕ್ಚುಲಿ ಒಂದು ವೀಡಿಯೋ ಮಾಡಿದ್ದೆ ರಿಜಿಸ್ಟ್ರೇಷನ್ದು, ಲ್ಯಾಂಡ್ ರಿಜಿಸ್ಟ್ರೇಷನ್. ಸೊ ಅದಕ್ಕೆ ರಿಜಿಸ್ಟ್ರೇಷನ್ ಅಂತ ಬಂದ್ಬಿಡ್ತು. ಸೊ ಓಕೆ, ರೇಷನ್ ಕಾರ್ಡಲ್ಲಿ ಆ್ಯಡ್ ಮಾಡಬೇಕು ಅಂತಂದರೆ ನೀವು ಹಾಯಾಗಿ ನೀವು ಇಷ್ಟು ಡಾಕ್ಯುಮೆಂಟ್ಸ್ನ ತೊಗೊಂಡು ಹೋದರೆ ಹಾಯಾಗಿ ನಿಮಗೆ ಮಾಡಿಕೊಡ್ತಾರೆ. ಆನ್ಲೈನ್ ಸಬ್ಮಿಟ್ ಮಾಡ್ಬೋದು, ಇಲ್ಲ ಬೆಂಗಳೂರು ಮನೇಲಿ ಹೋಗಿ ನೀವೆಲ್ಲ ಸಬ್ಮಿಟ್ ಮಾಡ್ಬೋದು, ಓಕೆನಾ? ಏನಾದರೆ ಇಲ್ಲ ನಾನು ಆನ್ಲೈನ್ ಮನೇಲೇ ಮಾಡ್ಕೋತೀನಿ ಅಂತ ಅಂದರೆ ಡಿಸ್ ಪ್ರೊಸೀಜರ್ ಏನಿದೆ ಅಂತ ನಾನು ಹೇಳ್ಕೊತೀನಿ ನೋಡಿ. ವೆಬ್ಸೈಟಿಗೆ ಹೋಗಬೇಕು, ಅದೇ ಹೇಳೋದ್ನಲ್ಲ ಆಹಾರ dot K R dot N I C dot in ಅಂತ. ಸೊ ಆ ವೆಬ್ಸೈಟಿಗೆ ಹೋದರೆ ನಿಮಗೆ ರೇಷನ್ ಕಾರ್ಡ್ದು ಎಲ್ಲ ಡೀಟೇಲ್ಸ್ ಎಲ್ಲ ಬರುತ್ತೆ, ಏನೇನು ಮಾಡಬೇಕು, ಯಾವ್ಯಾವ ಥರ ಚೇಂಜಸ್ ಇದೆ ಅಂತ. ಸೊ ಅಲ್ಲಿ ಹೋದರೆ ವೆಬ್ಸೈಟಿಗೆ name and addition, name addition ಕ ಇಲ್ಲ ಕರೆಕ್ಷನ್ ಅಂತ ಇರುತ್ತೆ ಈ ಸರ್ವೀಸಸ್ಸಲ್ಲಿ, ಓಕೆನಾ? ಈ ಸರ್ವಿಸ್ ಸೆಕ್ಷನಲ್ಲಿ ಅಲ್ಲಿ ನೇಮ್ ಕರೆಕ್ಷನು ಇಲ್ಲ ಅಡಿಷನು ಅಂತ ಇರುತ್ತೆ, ಅದನ್ನು ಆ್ಯಡ್ ಮಾಡಬೇಕು, ಲಾಗಿನ್ ಮಾಡಬೇಕು, ಫಾರ್ಮ್ ಫಿಲ್ ಮಾಡಬೇಕು ನೀಟಾಗಿ. ಏನೇನಿದೆ ಯಾರು ಒಬ್ರೊಬ್ರದೇ, ಇವಾಗ ಮೂರು ಮೂರು ಜನ ಇದೆ ಅಂದರೆ ನೀಟಾಗಿ ಒಬ್ರೊಬ್ರದೇ ಫಾರ್ಮ್ ಫಿಲ್ ನೀಟಾಗಿ ಮಾಡಿ. ಒಂದೊಂದು ಸಲಿಗೂ ಫಾರ್ಮ್ ಫಿಲ್ ಮಾಡಿ ನೀವು ಡಾಕ್ಯುಮೆಂಟ್ಸ್ ಎಲ್ಲ ನೀಟಾಗಿ ಅಪ್ಲೋಡ್ ಮಾಡಿದ್ರೆ ಆರ್ಡ್ರಲ್ಲಿ ಆ ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಂಡು ವೆರಿಫೈ ಮಾಡಿ ಒಂದ್ಸಲಿ ನೀವು ರಿಜಿಸ್ಟ್ ರಿಜಿಸ್ಟ್ರೇಷನ್ ನಂಬರ್ ಅಂತ ಬರುತ್ತೆ. ನೀವು ಫಾರ್ಮ್ ಫಿಲ್ ಮಾಡಾದಮೇಲೆ, ಸಬ್ಮಿಷನ್ ಎಲ್ಲ ಮಾಡಾದಮೇಲೆ ನಿಮಗೆ ರಿಜಿಸ್ಟ್ರೇಷನ್ ನಂಬರ್ ಅಂತ ಬರುತ್ತೆ. ಸೊ ಆ ರಿಜಿಸ್ಟ್ರೇಷನ್ ನಂಬರ್ನ ನೀವು ನೋಟ್ ಮಾಡಿ ಇಟ್ಕೊಳ್ಳಿ. ಸೊ ಅದರಿಂದ ಏನಂದರೆ ಆ ರಿಜಿಸ್ಟ್ರೇಷನ್ ನಂಬರಿಂದ ನೀವು ಟ್ರ್ಯಾಕ್ ಮಾಡ್ಬೋದು, ನಿಮ್ಮದು ಏನು ಅಪ್ರೂವ್ ಆಯಿತಾ ಇಲ್ವಾ, ಇನ್ನೂ ಲೇಟ್ ಆಗುತ್ತಾ ಅಂತ ನೀವು ಟ್ರ್ಯಾಕ್ ಮಾಡ್ಬೋದು. ಅದು ರಿಜಿಸ್ಟ್ರೇಷನ್ ನಂಬರ್ ಅಂತ ಬರುತ್ತೆ. ಎಲ್ಲ ಸಬ್ಮಿಷನ್ ಆದಮೇಲೆ, ಡಾಕ್ಯುಮೆಂಟ್ ಸಬ್ಮಿಷನ್ನು ಫಾರ್ಮ್ ಫಿಲ್ಲಿಂಗು ಮಾಡಾದಮೇಲೆ ರಿಜಿಸ್ಟ್ರೇಷನ್ ನಂಬರ್ ಅಂತ ಸಿಗುತ್ತೆ, ಅದನ್ನು ಇಟ್ಕೋಬೇಕಾಗತ್ತೆ, ಓಕೆನಾ? ನಿಮಗೆಲ್ಲ ಅಪ್ರೂವ್ ಆದಮೇಲೆ, ವೆರಿಫಿಕೇಷನ್ ಎಲ್ಲ ಆಗಿ ಅಪ್ರೂವ್ ಆದಮೇಲೆ ನಿಮ್ಮದು ration card ಏನಿರುತ್ತೆ ಅದು ಅಪ್ಲೋ ಅಪ್ ಏನದು ಅಪ್ಗ್ರೇಡೆಡ್ ರೇಷನ್ ಕಾರ್ಡ್ನ ನಿಮಗೆ ಹತ್ತಿರ ರೇಷನ್ ಅಂಗಡಿ ಯಾವುದಿರುತ್ತೆ ಅಲ್ಲಿ ಕೊಡ್ತಾರೆ. ಸೊ ಅಲ್ಲಿ ನೀವು ಕಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನೀವೇನಾದರೂ ಆನ್ಲೈನ್ ನೀವು ನಾನೇ ಅಪ್ಲೈ ಮಾಡ್ತೀನಿ, ನಾನು ಎಲ್ಲೋ ಬೆಂಗಳೂರು ಒನ್ನಿಗೂ ಹೋಗಲ್ಲ, ಇಲ್ಲ ಸೈಬರ್ ಸೆಂಟರ್ಗೂ ಹೋಗಲ್ಲ, ನಾನೇ ಅಪ್ಲೈ ಮಾಡ್ತೀನಿ ಅಂದರೆ ಟೈಮಿಂಗ್ಸ್ ಇದೆ, ಹತ್ತು ಗಂಟೆಯಿಂದ ಐದು ಗಂಟೆ ಒಳಗಡೆ ಅಷ್ಟೇ ನೀವು ಅಪ್ಲೈ ಮಾಡಬೇಕು. ಇದಕ್ಕೆ ಯಾವುದೇ ಥರ ದುಡ್ಡು ತೊಗೊಳ್ಳಲ್ಲ, ಆಯಿತಾ? ಅಪ್ಲಿಕೇಶನ್ ಫಾರ್ಮ್ಗೆಲ್ಲ ಯಾವುದೇ ಥರ ದುಡ್ಡು ಇಲ್ಲ, ಹಾಗಾಗಿ ಏನು ದುಡ್ಡು ಇಲ್ಲದೇ ನೀವು ಅಪ್ಲೈ ಮಾಡ್ಬೋದು. ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಆರ್ಡ್ರಲ್ಲಿ ಇಟ್ಕೊಳ್ಳಿ, ಯಾವುದೂ ಮಿಸ್ ಮಾಡಬೇಡಿ. ಮಿಸ್ ಮಾಡಿದ್ರೆ ನಿಜ ಹೇಳ್ತೀನಿ ಅಪ್ರೂವ್ ಆಗಲ್ಲ, ತುಂಬ ಲೇಟ್ ಆಗುತ್ತೆ, ಇಲ್ಲ ಅಪ್ರೂವೇ ಆಗಲ್ಲ ಎಷ್ಟೊಂದು ಸರಿ, ಓಕೆನಾ? ಮತ್ತು ಅಪ್ಡೇಟೆಡ್ ration card ಬರುತ್ತೆ. ಸೊ ಎಲ್ಲ ಯಾರ್ಯಾರು ಇದ್ದೀರಾ ಫ್ಯಾಮಿಲಿಲಿ A P L card, B P L card holders ಯಾರ್ಯಾರು ಮಾಡಿಸ್ಕೊಂಡಿರ್ತೀರ, ಸೊ ಎಲ್ಲ ಅಪ್ ಟು ಡೇಟ್ ಇಟ್ಕೊಳ್ಳಿ. ಮತ್ತು ಗೌರ್ಮೆಂಟ್ ಸ್ಕೀಮ್ಸ್ ಏನೇನಿರುತ್ತೆ ನಿಮ್ಮ ರೇಷನ್ ಕಾರ್ಡಿಂದ, ಎಷ್ಟೊಂದು ಗೌರ್ಮೆಂಟ್ ಸ್ಕೀಮ್ಸ್ಗಳಿದೆ ನಾನು ಹೇಳಿದ್ದೀನಿ ನಿಮಗೆ ಮುಂಚೆನೇ, ಒಂದೆರಡು ವೀಡಿಯೋ ಮಾಡಿ ಹಾಕಿದ್ದೀನಿ ನೋಡಿ, ಬೇಕಾದರೆ ತಮ್ನೇಲ್ ನೋಡಿ ನೀವು ಸೆಲೆಕ್ಟ್ ಮಾಡ್ಕೊಂಡು ನೋಡಿ ಏನೇನಿದೆ ಸ್ಕೀಮ್ಸ್ಗಳು ಗೌರ್ಮೆಂಟಿಂದ ಈ ration card ಇಟ್ಕೊಂಡ್ರೆ ಅಂತ. ಸೊ ಅವೆಲ್ಲ ಸ್ಕೀಮ್ಸ್ನ ಯೂಸ್ ಮಾಡ್ಕೊಳ್ಳಿ, ಹಾಯಾಗಿರಿ, ಖುಷಿಯಾಗಿರಿ, ಓಕೆನಾ? ಸೊ ಇಷ್ಟ ಆಗಿತ್ತು ನಮ್ಮ ವಿಡಿಯೋ ಇವತ್ತೊಂದು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಪುಟ್ಟು ಲೈಕ್ ಅನ್ನೋದು ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ನಾನು ಇನ್ನೂ ಒಂದು ಒಳ್ಳೆ ಸಿಹಿ ಸುದ್ದಿ ಕೊಡೋಗಿದ್ದೀನಿ. ಏನಂದರೆ, ಇವಾಗ ಎಷ್ಟೊಂದು ಜನ ಸಿನಿಮಾಸ್ಗೆ ಹೋಗಿ, ಮಲ್ಟಿಪ್ಲೆಕ್ಸ್ಗೆಲ್ಲ ಹೋಗಿ ತುಂಬ ದುಡ್ಡು ಕೊಟ್ಟು ಒಂದೊಂದು ಒಳ್ಳೊಳ್ಳೆ ಮೂವಿಗಳನ್ನೆಲ್ಲ ನೋಡ್ತೀರಾ. ಎಷ್ಟೊಂದು ಜನ ತಿಂಗ್ಳಿಗೊಂದು ನೋಡ್ತೀರಾ, ಎಷ್ಟೊಂದು ಜನ ವಾರಕ್ಕೊಂದ್ಸಲಿ ನೋಡ್ತೀರಾ, ವರ್ಷಕ್ಕೊಂದ್ಸಲಿನೇ ನೋಡ್ತೀರಾ. ಸೊ ಇವಾಗ ಕರ್ನಾಟಕ ಗೌರ್ಮೆಂಟು ಅದ್ರ ಮೇಲೂ ಕಣ್ಬಿಟ್ಬಿಟ್ಟಿದೆ. ಸೊ ತುಂಬ ಜನ ಈ ಪಿ ವಿ ಆರಲ್ಲಿ ನೋಡ್ತೀವಿ ಅಂದರೆ ಆರುನೂರು ರೂಪಾಯಿ, ಏಳ್ನೂರು ರೂಪಾಯಿ ಒಂದೊಂದು ಸೀಟ್ ಬುಕ್ ಮಾಡಬೇಕು ಅಂದ್ರೂ. ಸೊ ಇವಾಗ ಏನು ಮಾಡಿದೆ ಕರ್ನಾಟಕ ಗೌರ್ಮೆಂಟ್ ಅವರು, ಎಲ್ಲರಿಗೂ ಒಂದೇ ಪ್ರೈಸು ಅಂತ ಹೇಳಿದ್ದಾರೆ. ಯಾರು ವೇರಿಯೇಷನ್ ಮಾಡೋ ಹಾಗಿಲ್ಲ ಪ್ರೈಸಸಲ್ಲಿ, ಎಲ್ಲರಿಗೂ ಒಂದೇ ಪ್ರೈಸು. ಯಾರೇ ಯಾವುದೇ ಸಿನಿಮಾ ನೋಡಬೇಕು, ಯಾವುದೇ ಲ್ಯಾಂಗ್ವೇಜ್ ಸಿನಿಮಾ ನೋಡಬೇಕು ಅಂದರೆ ಒಂದೇ ಪ್ರೈಸ್ ಇರತ್ತೆ ಅಂತ ಹೇಳಿದ್ದಾರೆ. ಮಲ್ಟಿಪ್ಲೆಕ್ಸಾಗಿ ಹೋಗಿ ಇಲ್ಲ ಸಿನಿಮಾ ಟೆಂಟ್ಗಳಾದರೂ ಹೋಗಿ, ಯಾವುದೇ ಆದರೂ ಒಂದೇ ಟಿಕೆಟ್ ಪ್ರೈಸು. ಅದೇನಂದರೆ ಇನ್ನೂರು ರೂಪಾಯಿ ಮೇಲೆ ಹೋಗಂಗಿಲ್ಲ price. Per seat two hundred rupees ಅಷ್ಟೇ. ಅಕಸ್ಮಾತ್ ಇದರಿಂದ ನೀವೇನಾದರೂ ದಾಟ್ಕೊಂಡು ಈ ಏನಾದರೂ ಇಲ್ಲೀಗಲ್ ಆ್ಯಕ್ಟಿವಿಟೀಸ್ ನಡೆಸ್ತಿದ್ರೆ, ಜಾಸ್ತಿ ಮಾಡಿ ಏನಾದರೂ ಮಾಡ್ತಿದ್ರೆ ಸ್ಟ್ರಿಕ್ಟ್ ಆ್ಯಕ್ಷನ್ ತಗೋತೀವಿ ಅಂತ ಗೌರ್ಮೆಂಟ್ ಅವರು ಆರ್ಡರ್ ಕೊಟ್ಟಿದ್ದಾರೆ. ಈಗ ಸಿನಿಮಾ ಅವರು, ಸಿನಿಮಾ ಹಬ್ ಅವರು ಓಕೆ ಅಂತ ಒಪ್ಕೊಂಡಿದ್ದಾರೆ. ಸೊ ಇದೆಲ್ಲ ಆದಷ್ಟು ಬೇಗ ಇದೊಂದು ಡೇಟ್ಸ್ನ ಫಿಕ್ಸ್ ಮಾಡಿ ಅವತ್ತಿಂದ ಸ್ಟಾರ್ಟ್ ಮಾಡ್ತಾರೆ. ಟೂ ಹಂಡ್ರೆಡ್ ರುಪೀಸ್ಗೆ ಎಲ್ಲ ಕಡೆ ಯಾವುದೇ ನೀವು ಎಷ್ಟೇ ಒಳ್ಳೆ ಮಾಲ್ಗೆ ಹೋಗ್ತೀನಿ, ಅಲ್ಲಿ ಹೋಗಿ ನಾವು ಪಿ we are INOX ಎಲ್ಲ ನೋಡ್ತೀನಿ ಅಂದರೂ ಆರುನೂರು ರೂಪಾಯಿ ಇರೋದಲ್ಲ, ಇವಾಗ ಇನ್ನೂರು ರೂಪಾಯಿಗೆ ಬರುತ್ತೆ. ಸೊ ಇದು ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ನಾನು ನೆಕ್ಸ್ಟ್ ವೀಡಿಯೋಲಿ ಹೇಳ್ತೀನಿ. ಇನ್ನೂ ಅಪ್ಡೇಟೆಡ್ ಬಂದಿಲ್ಲ, ಅದ್ರ ಬಗ್ಗೆ ಏನೂ ಅಪ್ಡೇಟ್ಸ್ ಬಂದಿಲ್ಲ. ಸೊ ಇದೊಂದು ಒಂದು ಪುಟ್ಟ ವಿಷಯ ಹೇಳೋಣ ಇವತ್ತು ಅಂತ ಅಂದ್ಕೊಂಡೆ. ಸೊ ಹಾಗೆ ಹೇಳಿದೆ. ಎಲ್ಲರಿಗೂ ಆಬ್ವಿಯಸ್ಲಿ ಖುಷಿಯಾದ ವಿಷಯನೇ ಹೌದು ಅಲ್ವಾ? ಓಕೆ, ಸೊ ಇವತ್ತು ಇಷ್ಟ ಆಗಿತ್ತು ನಮ್ಮ ವಿಡಿಯೋ. ನಿಮಗೆ ಇಷ್ಟವಾದಲ್ಲಿ ಎರಡು ವಿಷಯಗಳು ನಿಮ್ಗೆ ಇಷ್ಟವಾಗಿದ್ದರೆ ಒಂದು ಪುಟ್ಟ ಲೈಕ್ ಅನ್ನೋದು ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನೆಲ್ಗೆ. Okay, thank you. Next ವಿಡಿಯೋಲಿ ನೋಡೋಣ.